Hi hello ನಮಸ್ಕಾರ Tulunadu, welcome to Kiran studio box YouTube channel. ಇನಿ ನಮ್ಮ ತುಳುನಾಡದ ಜನಕ್ಲೆಗ್ ಮಾತೆರಿಗಳ ನಾಗರ ಪಂಚಮಿದ ದಿನ, ಮಾತೆರಿಗಳ ನಾಗರ ಪಂಚಮಿದ ಶುಭಾಶಯ ಪನೊಂದು ಇನಿ ನಮ್ಮ ಓಡೆ ಪೋಂದುಲ್ಲ ಪಂಡ ನಮ್ಮ ಕುಟುಂಬದ ನಾಗದೇವರನ ಸಾನ್ನಿಧ್ಯ ಪೋಂದುಲ್ಲ. ಯಾನ್ ಅಮ್ಮ ಬೊಕ್ಕ ದೊಡಮ್ಮ ಅನ್ನೆ ಬರ್ಪೇರು, ಎಂಕುಲು ನಾಲ್ ಜನ ಪೋಂದುಲ್ಲ. ನನ್ನ ಪೋಪುಂತ ಪತ್ತು ಗಂಟೆ ಅನಗ. ಎಸ್ ನನ್ನ ನನ್ನ ಪೋಪುನು ಮುಲ್ತುರ್ದೊಂಜಿ ಇರುವ ಇರುವತ್ತೈದು ಕಿಲೋಮೀಟ್ರ್ ಉಂಡು ಅಂದು ಅಂಚ ಬಳೆ ನನ್ನ ಪೊಯ್. ಎಸ್ ಎಂಕುಲು ಇತ್ತೆ ಬತ್ತ ಇದೆ ನನ್ನ ನೆಟೆ ನೆಟೆ ಪೋಡು ಅಡೆ ಗಾಡಿ ಪೋಪುಜಿ ಅಂಚ ಮೂಲುಂತಾಯಿನಿ. ಓಕೆ ನನ್ನ ಪೋಯ್. ಅವಳೊಂಜಿ ಮರ ಬೋರ್ದಿತ್ತಂಡು ಪಾಪ ಲೈನ್ ಮ್ಯಾನ್ ನಕುಲು ಪಾಪ ಬಂಗ ದೆತ್ತೊಂದಿತ್ತೇರು, ಬೊಕ್ಕ ಮಸ್ತ್ ಜನಕುಲು ಇತ್ತೇರು ಬೇಲೆ ಅಂತಂದು. ಇತ್ತೆ ಅಂಚ ಬತ್ತ ಚೂರು ಲೇಟ್ ಆಂಡ್ ನನ್ನ ಪೋಪು. ಗುಡ್ಡೆ ತೂಲೆ ಫುಲ್ ಕಾಡು.
ಬಸ್ ಪೂಜೆ ಪೂರ ಅಂಡ್ ನನ ಪೋಪುನ ಅಮ್ಮನಕ್ಲು ಎದುರು ಪೋತೆರ್. ನನ ವನಸ್ ಮಲ್ಪುನು. ಅವ್ಲು ಮಿತ್ತ್ ಪ್ರಸಾದ ಕೊರ್ಪೆರ್, ಅವೆನ್ ದೆತೊಂದು ಇಲ್ಲ ಪೋಪುನು. ಹಾ ಪಾತೆರ್ಲ
ಅಂಡೆ ಇನ್ನು Nagara Panchami ಪ್ರಸಾದ ಮಾತ ಸಿಕ್ಕುದುಂಡು. ಟೋಕನ್ ನಂಬರ್ ಪ್ರಕಾರ ಇತ್ತಿ ಬತ್ತೆ ಒಂದುಂಡು ಅಣ್ಣಗ
ನಡೆ ತಿರ್ತು ಡೌನ್
ಡೌನ್ ಉಂಡು ಮಲ್ಲ ಸುದೆ ಮಾತ ಉಂಡು
ಸುದೆ ಉಂಡು ಬೊಕ್ಕ
ಸುದೆ ಉಂಡು ಬೊಕ ಜನ ಫುಲ್ ಇತ್ತೆರ್ ರಶ್ ಆತುಂಡು. ನಡಸೊಂದು ಬರೋದಲ್ಲ ರಮ್ಮನಕು ಬರೋದಲ್ಲ ಪಾಪ ಬೇರೆ ಬೇರೆ ಅಲ್ಲ ಅಲ್ಪ ಕೆಲವು ರೈಟ್ ಶಾರ್ಟ್ ಕಟ್ ಇದೆ.
ಶಾರ್ಟ್ ಕಟ್. ಹ್ಮ್ ಸೊನಸ್ಪುರ ಅಂಡ್ ಅಮ್ಮನ ಎದುರು ಪೋಗ್ತದೆ ಪಿರವರ್ದು ಬರುವಂದಿಲ್ಲ. ನಾನು ಪೋಪುನ ಇಲ್ಲ ಬಚ್ಚು. ಎಸ್, ನಾನು ಇಲ್ಲಾಗ ಪೋಪುನ ಆಂಡ್ ನಾಗರ ಪಂಚಮಿ. ಅಮ್ಮ ಅನಿಸಿಕೆ ಬನ್ನಿ, ಅನಿಸಿಕೆ ಬನ್ನಿ.
ನಡಪ ನಡಪ ಬರ್ತದೆ.
ಅನಿಸುತ್ತೆ.
ಹಾ ಪಲ್ಲೆ
ಹಾ, ಅನಿಸುತ್ತೆ.
ಪಿರೈಪ್ಲೆ ಪಿರೈಪ್ಲೆ
ಅಲ್ಲೇ ಪಿರವೈ ಪೋಡಿಗೆ.
ಈ ಬಾಲ ಕಿರಾಣಿ ಹೆಂಗ್ ಗೊತ್ತು?
ಪಿರೈಪ್ಲೆ ಚೂರು.
ಕಿರಣ್ ಬರಂದ ಬರಂದ ಅಂದೆ ಕಿರಾಣಿ.
ಬೇಜಿನ ಎಕ್ ಮಾರಿ ಬೇಜಿ ಬೈಕ್ ಪೇರ್ ಅಂತಾರೆ ಅಂಶ. ಎಸ್, ನನ್ನ ಪೋಪುನ ದಾದೇನು ಇದು ಬರನ್ ನಾನು ಪೋಯ್ ಬೇಗ. ಎಸ್, ಎಂಕುಲು ಸಿದ್ಧಗಟ್ಟೆ ಸಂತದಡೆ ಬತ್ತ ಅಮ್ಮ ಎದುರು ಪೋತೀರ. ಅಮ್ಮಲ ದೊಡ್ಡಮ್ಮಲ ನಮ್ಮಲ ತೂ ಒಂದು ಬರ್ಕ. ತಿಂಡಿಂಡು ಡ್ರೆಸ್ ಉಂಡು ಮಾತಲ ಉಂಡು ನಮ್ಮ ಸಿದ್ಧಕಟ್ಟೆ. ಅಮ್ಮನ ಕಾಲ ಆಕಲು ಪೋತಿ ಅಂತಲ್ಲ ಅಮ್ಮನ ಅವಳು.
ಲಕ್ಕೇದು
ಅಕ್ಕ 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 ಓ ಅಕ್ಕ ಬೇತೆ
ಅಲ್ಲ
ಅಮ್ಮ ದೊಡ್ಡಮ್ಮಲ ಸಾಮಾನು ಮದ್ದು ತಂದ್ರೆ
ಯಾವ
ಅವ್ರು ಮುಪ್ಪತ್ತು ರೂಪಾಯಿ. ಮತ್ತೆ ಫುಲ್ ಶಾಪ್ ಅಂಗಾರೆ ಮಾತ್ರ ಮಂಗಳವಾರ.
ಓಕೆ ಕೊತ್ತಂಬರಿ
ಎಂಡೆಜ್ಜಿ
ಉಂಡು ಉಂಡು ಉಂಡು.
ಅಲ್ಲ ಹನ್ನೆರಡು ಉಂಡಿಗೆ
ನೀರುಳ್ಳಿ
ಫುಲ್ ಬಿಜಿ ಅಮ್ಮ.
ಏತಾಂಡ ದಂಬೆ ಅಂದೆಲ್ಲ ಈ ನಾನು ಈ ಕೊರ್ತಾಂಡ ಏತಕ್ಕೆ ಇಜ್ಜಿ ಕಾಸು ನೂರು ರೂಪಾಯಿ.
ಈ ಏತ್ ರೂಪಾಯಿ ಕೊರಿಯಾರಿ? ಏತ್ ರೂಪಾಯಿ ಕೊರಿಯಾರಿ? ನೂರು ರೂಪಾಯಿಗೆ ಐನೂರು ರೂಪಾಯಿ ಸಾಮಾನು ನೂರು ರೂಪಾಯಿ ಕೊರೊಂದಿಲ್ಲ ಅಮ್ಮ. ಅಮ್ಮ
ನೂದು ರೂಪಾಯಿ ಕೊಡ್ತು ಮಾರೆ. ಕುದು ಬದಂಗಿ ಕುದು ಬಂದಂಗೆ ಮನೊಂದು ಬಾರಿ ಸರ್ ಈ ಕಲ್ಪನೆ ಅಂದೆ ಲಾಸ್ ಮನ್ಪಿನ ಸಂತೆ
ಏತಾಂಡ
ಮಲ್ಲೇಜ್ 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 ನಮ್ಮ ನಮ್ಮ ಇಲ್ಲಾಗೆ ಆತಂದ ಪತೊನ್ ನೀರುಳ್ಳಿ ಮತ್ತೆ ಇಜ್ಜೆ ಇಲ್ಲ ಅಲ್ಲಿ.
ನೂದು ರೂಪಾಯಿ ಕೊಡ್ದು ಅಂದೆ ನಮ್ಮೆಲ್ಲಗೆ
ಇಪ್ಪಡು ಪಾತ ನಾವು ಮುಪ್ಪತ್ತು ರೂಪಾಯಿ.
ಪೋಯ್ಬೇನ ಪೋಯ್ ನಾನು ತುಣ್ಣಿ
ಅಯ್ಯ ಮುಪ್ಪತ್ತು ರೂಪಾಯಿದ ನೀರುಳ್ಳಿ ಬಂದು ಅಲ್ಲ ಅಲ್ಲ ಓಡೆ ಓಡೆ. ಎಸ್, ನಾನು ಅಂಚಿ ತಿರ್ಗದ ಬತ್ತದು ಬೊಕ್ಕ ಪೋಪನಿಲ್ಲ. ದೊಡ್ಡಮ್ಮ ತರಕಾರಿ ತೊಂದ್ರೆ ಪೋತೀರ್ ನಮ್ಮಲ್ಲ ಪೋಯಿ ಅಡೆ ಮುಟ್ಟ ಕೊಲ್ಪಲ್ಲೇರು ಅವಳುಲ್ಲೇರು.
ಹ್ಮ್ ಹ್ಮ್ ದಾದ ತಂಡಾರು. ಹ್ಮ್ ಒಂದು ತರಕಾರಿ ತರಕಾರಿ ಸೆಕ್ಷನ್ ಮೂಲು ಮಸ್ತ್ ಬಗೆ ಬಗೆತ ತಿಂಡಿ ಉಂಟು. ಆಸೆ ಆವೊಂದುಂಡು ತೂನಗ ದೊತ್ತ ನೋಡು ಚೂರು. ಬಟಾಟೆ ದಾದೆ ದೆತೊಂಡು.
ಅರ್ಧ
ಹ್ಮ್ ನಮ್ಮೆಲ್ಲ ಬತ್ತಾರೆ.
ಸರ ಪಾಡ್ದು ಅಷ್ಟಮಿ ಪೂರ ಬರ್ತುಂಡು.
ಅಂದು
ಮೇರು ದಾಲ ಇಜ್ಜಿ ಮೇರು ದೊತನ್ನಿ ಕೊರ್ನಿ.
ಅಮ್ಮ ಅಮ್ಮ ಬಗೆ ಬಗೆತ ಸಾಮಾನು ದೆತೊಂಡೇರು. ಕಾಸು ಕೆನ ಕನ್ನಡಕ್ಕೆ ಏನಂದ್ರೆ ಕಾಸು.
ನಾನು ಕೊರ್ತು ಮಾರ್ರೆ ಯಾನ.
ಅಲ್ಲ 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 ಅಲ್ಲ. ಅಮ್ಮ ಈರ್ನ ಲೆಕ್ಕ ತಿಂಡಿ ಇಜ್ಜ? ತಿಂಡಿ ನನ್ನೆ ತಿಂಡಿ ದೆತ್ತೊಂದುಲ್ಲೆ ಬಗೆ ಬಗೆತ ಏನಿಲ್ಲ ತಿಂಡ್ರೆ.
ಮೀಟರ್ ಮುಪ್ಪನ ಮುಪ್ಪನ.
ಊರ್ದ ಬದನೆ ಮುಪ್ಪತ್ತು ರೂಪಾಯಿ, ಬೀಟ್ರೂಟ್ಗೂ ಇರುವತ್ತು ರೂಪಾಯಿ. ರೇಟ್ ಕಮ್ಮಿ ಉಂಟು ಮಸ್ತ್. ಓಕೆ, ನಾನು ಎಲ್ಲ ಪೋಪುನು ಫಸ್ಟ್ ಸಂತೆರ್ದು ಸೀದಾ ಲಾಸ್ಟ್ ಲಾಗಡ್ ತೋದಿಪ್ಪರ್ ನಮ್ಮ ನೂತ್ತೈವದಡೆ ವೈದ್ಯರ ಅಮ್ಮಲ ದೊಡ್ಡಮ್ಮಲ ಪೋತೆರು ಲೈವ್. ಓ ನಿದ್ರೆ ಆರೊಂದೊಂದು ಓಲ ಅಮ್ಮನ ಕಲೆ ಕಾರ್ಪುನ ಐವತ್ತ ಮುಲ್ತೊಲೆ ಒಲ್ಪ ಇಲ್ಲ ಗಂಟೆ ನಾಲರ ಒಂದು ಬತ್ತು ನಲ್ಲ ಇಲ್ಲಗ್ ಬೋರ್ಡ್ ಇಜ್ಜಿ ಮೂಲೆ ತಿರ್ಗ ಒಂದಿಲ್ಲ ಶಾಪಿಂಗ್ ಮುಗಲ್ಲ ಅಮ್ಮನಕ್ಲ ಅಮ್ಮಲ ದೊಡ್ಡಮ್ಮಲ. ಅಮ್ಮ ಅಮ್ಮ ಇಲ್ಲಾಗ ಬಾರಿಜ್ಜಿ, ಇಲ್ಲಾಗ ಬಾರಿಜ್ಜ ತೂಲೆ ಉದ್ದಾಗಿ ಪೋಂದಿಲ್ಲ. ಚಪ್ಪಲ್ ತೊಲೆ ಚಪ್ಪಲ್ ಉಂಡು ಮಸ್ತ್ ಮಾತ ನೂತ್ತ ಇವಾಗ ಇಪ್ಪುನ ಫುಲ್ ನೂತ್ತ ಇವ. ಇನ್ನು ಮುರಣಿ ಮಾತ ಇಜ್ಜಂಡು ಇಜ್ಜನ ಮುರಣಿ ಎಂತ ತಂದು ಹೊಸತ್ತು ನ್ಯೂ ಸ್ಟಾಕ್ ಬೈದು ನೂತ್ತ ಇವ ಅಮ್ಮ.
ಊರೇಕ್ಲ
ಹಾ ಮಾತ ನೂತ್ತ ಇವ.
ನಂಗೆ ಗೊತ್ತುಂಟು.
ಶೋಕ್ ಶೋಕ್ ಉಂಡದ ಚಪ್ಪಲ್ ನೂತ್ತ ಇವನೇ ಬಾ ಮಾತ ನೂತ್ತ ಇವ ನೂತ್ತ ಐವ ನೂತ್ತ ಐವ ನೂತ್ತ ಐವ ಚಪ್ಪಲ್ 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 ಫುಲ್ಲು ನೂರ ಐವತ್ತು ನೆಕ್ಲ ನೂರ ಐವತ್ತು ಒಂದು ತತ್ತಲ್ಲ ನೂತ್ತ ಐವಾಗ.
ಚಪ್ಪಲು ಊರ ನುತೇನೆ ಅಂದ ಲತಾ ಇಂಕೊಂದು ಗೊತ್ತು ನೋಡು ಒಂದು ಕುಂಟಾಡ್ತಾರೆ
ಹ್ಮ್ ಮೂಲಿಪ್ಪನ ಮಾತೆಕ್ಲ ನೂತ್ತೈವತ್ತು ರೂಪಾಯಿ ಫುಲ್ಲು. ಕಲರ್ ಅವು ಬರ್ತಿ ಬ್ಲ್ಯಾಕ್ ಅದ ನಾವು. ಹ್ಮ್ ಇನ್ನು ಕಲರ್ ಶೋಕನ ಓ ಇಕ್ಕಿರೆಗೆ
ಇದು ಕುಂಟಾಡ್ತಾರೆ ಪೂರ.
ಕಪ್ಪು ತಾನೆ ಶೋಕತ್ತ ಬೋಳ ತೀರ್ನ ಇಷ್ಟ ಒಂದು ರಡ್ಲ ತತ್ತಲ್ಲ.
ಗಟ್ಟಿಂಡು ಕಪ್ಪು ಕಲರ್ ಗಟ್ಟಿ ಬಾಕ್. ಏನ್ ನಮ್ಮ ಚಪ್ಪಲ್ ದಡೆ ಬೋತೇರ್ ದಾಯ ಬೋತೇರ್ ಗೊತ್ತಿಚ್ಚಿ. ನೆಕ್ಸ್ಟ್ ನಾನು ಓದೋ ತೊಂಡ್ರ ನಾನು ಪೂ ಆತೇನ ನೂತೈವತ್ತು ರೂಪಾಯಿ ಇನ್ನೊಂದು ತನಗ
ಈ ದಾಲಜ್ಜಿನ ದಾಯಿಗೆ ಏರಿ ಪಿಸ್ತುಲು.
ಪಿಸ್ತೂಲ್ ಡುಗು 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 ಒಂದು ಪುಡಪ್ಪರ್. ಎಸ್ ಎಸ್, ನನ್ನ ಮೂಲು ಶಾಪಿಂಗ್ ಮಂತದ್ದು ಇಲ್ಲ ಕೊಪ್ನ ಒಂದು ಶೋಕುನದು ದೊಡಮ್ಮ ಉಪ್ಪಾಡು ದೀಪನ
ಉಪ್ಪಾಡು ಉಪ್ಪಾಡು ಉಪ್ಪಾಡು.
ಒಂದು ಶೋಕ್ ಅಂತಿನ ಮಸ್ತ್ ಶೋಕ್. ಓಕೆ,
ಅದು ಎಂತಿ
ರಿಕ್ಷಾ ಅನ್ಬುಗ
ಇರು ಕುಳ್ಳುಳ್ಳೆ ಕುಳ್ಳುಳ್ಳೆ ಪಂಪ ಹಾ ಈ ಕೊರಿಯಂಟ್ ಹಾ ಪೋಯಿ ನಾನು ಚಾಯ್ ನಾನು ತಿಂಡಿ
ಒಂದು ತೆಂಚ ಬತ್ತು ಕುಲ್ಯಾರ ಇದು ಯಾರು ಗಾಡಿ ಸತ್ತ ಗಾಡಿ ಸ್ಟಾರ್ಟ್ ಮಾಡಿದ್ವಿ ದೊಡ್ಡಮ್ಮ ಕುಲ್ಲು ಒಂದಲ್ಲಿ. ನಾನು ಹೋಗುದು ಮನೆಗೆ, ಇನ್ನು ಮನೆಯಲ್ಲಿ ಸಿಗುದು. ಎಸ್, ಎಂಕ್ಲಿತ್ತು ಇಲ್ಲಾಗ ಬತ್ತ ಇಲ್ಲಾಗ ಬತ್ತ ಚಾಪಾರ ಒಂದುಲ್ಲೇರು ಮಾತಿಯಲ್ಲ. ದೊಡ್ಡಮ್ಮನ ತಿಂಡಿ. ಹಾ, ನಿನ್ನ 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 ನಿನ್ನದಾದವು ತಿಂಡಿ. ಅಣ್ಣನ ಮುರ್ಕು, ದೊಡ್ಡಮ್ಮನ ಅಪ್ಪಲ ಮಾತು ಇತ್ತೆ ತಿನ್ಪುನು ತಿಂದು ನನ್ನ ಗೊಬ್ಬರ ಬೇರುಂಡು. ಓಕೆ, thank you. ಓಂಡು ಕಣ್ಣಚ್ಚ ಪರ್ಕ ಪರ್ಕ. ಓಕೆ, ಈ ವಿಡಿಯೋ ಎಂಡ್ ಮನ್ಪುಗ ತಿಕ್ಕ ನೆಕ್ಸ್ಟ್ ವಿಡಿಯೋ.